karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಮ್ಮ ಪೌರ ಕಾರ್ಮಿಕರ ದಿನಾಚರಣೆ ದಿನವನ್ನ ಜ್ಞಾಪಿಸುವಂತ ಒಂದು ಅವಿಸ್ಮರಣೀಯವಾದಂತ ಕಾರ್ಯಕ್ರಮವನ್ನು ಪೌರ ಕಾರ್ಮಿಕರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ, ಸಮಾಧಾನ ಪಡ್ತಕ್ಕಂಥ ವಿಚಾರ. ನಾನು ಹೊಗಳಬೇಕಾಗಿಲ್ಲ, ಪತ್ರಿಕೆಯಲ್ಲಿ ಅವ್ರ ಕಾರ್ಯಕ್ರಮಗಳು ನೋಡಿದ್ರೆ ಅಯ್ಯೋ ಇವ ಹಿಂಗೆಲ್ಲ ಇದೆಲ್ಲ ಮೂಡ್ಬಿಡ್ತಲ್ಲಪ್ಪ ಈ ಚಿಂತನೆ ಅಂತ ಅನಿಸ್ತದೆ ನನಗೆ. ನಿಜವಾಗ್ಲೂ ಸ್ವಾಗತ ಭಾಷಣ ಮಾಡಿದ ನಾಗರಾಜು ಹೇಳಿದ್ರು, ರಾಜ್ಯದ ಯಾವ ಕಾರ್ಮಿಕರು ಪೌರ ಪೌರಾಡಳಿತ ನಡೆಸ್ತಾ ಇರ್ತಕ್ಕಂಥ ಯಾವುದೇ ಸಂಸ್ಥೆ ಕೂಡ ರಾಮನಗರದಷ್ಟು ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡ್ತಾ ಇಲ್ಲ. ನಾನಾ ರೀತಿಯ ಮೈಲಿಗಲ್ಲುಗಳನ್ನ ಸ್ಥಾಪನೆ ಮಾಡಿ ಮುಂದೆ ಬರ್ತಕ್ಕಂಥವ್ರಿಗೆ ಈ ಮೈಲಿಗಲ್ಲನ್ನ ಸಾಧ್ಯವಾದ ಮುರಿಲಿ ಅಂತಕ್ಕಂಥ ಒಂದು ಸವಾಲನ್ನು ಕೂಡ ಕೊಟ್ಟು ಅಧ್ಯಕ್ಷರು ಆಡಳಿತವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಇವ್ರ ತಕ್ಕಂತೆ ಪೌರಾಯುಕ್ತರು ಶ್ರೀಮಾನ್ ಡಾಕ್ಟರ್ ಡಾಕ್ಟರ್ ಜಯಣ್ಣ ಅವರು, ಇತರೆ ಅವರೆಲ್ಲ ಸಿಬ್ಬಂದಿಯವರು ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ನೀವಂತೂ ಈಗ ಶಬಾಷ್ಗಿರಿಗೆ ಗುರಿಯಾಗಿದ್ದೀರಿ. ನಾಗರಾಜ್ ಹೇಳಿದಾಗೆ ಈ ನಗರದ ಕಸ ವಿಲೇವಾರಿಗೆ ಒಂದು ಒಳ್ಳೆ ಜಾಗ ಸಿಕ್ಬಿಟ್ರೆ ನೀವು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತೀರಿ. ಇರ್ಬೇಕಾದ ಸಂಖ್ಯೆಯಲ್ಲಿ ಅರ್ಧದಷ್ಟು ಸಂಖ್ಯೆ ಇದ್ರೂ ಕೂಡ ನೀವು ದಿನ ಬೆಳಗಾದ್ರೆ ಈ ನಗರವನ್ನ ಸ್ವಚ್ಛ ಮಾಡ್ತಾ ಇದ್ದೀರಿ. ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಪೌರ ಕಾರ್ಮಿಕರಿಗೆ ಎಲ್ಲರೂ ಕೂಡ ಅವರಿಗೆ ಅವರ ಮಕ್ಕಳಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಬಯಸ್ತಾ ಇದ್ದೀನಿ.